Hi hello friends, welcome to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ರೆಸಿಪಿ ಇದು ಬಂದು ನಮ್ಮನೇಲಿ ಪಿತೃಪಕ್ಷನ ಯಾವ ರೀತಿ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀವಿ. ಒಂದು ಕಡೆ ಹೋಳಿಗೆ ಸಾರು ಮಾಡ್ಕೊತಾ ಇದ್ದೀವಿ. ಖಾರ ಎಲ್ಲ ಕುದಿಯೋಕೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಬೇಳೆ ಕಟ್ಟು ತೆಗೆದಿಟ್ಕೊಂಡಿದ್ದೆ, ಅದು ಕೂಡ ಹಾಕ್ಬಿಟ್ಟು ಈಗ ಖಾರ ಕುದ್ದಾದಮೇಲೆ ಕಟ್ಟು ಹಾಕಿ ಹೋಳಿಗೆ ಸಾರು ರೆಡಿಯಾಗಿದೆ. ಅದು ಕೂಡ ಕುದ್ದುಬಿಟ್ಟಿದೆ, ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಇನ್ನೊಂದು ಕಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ವಿ. ಒಗ್ಗರಣೆ ಹಾಕಿದ್ದೀನಿ. ಅವರೆಕಾಳು ಹಾಕಿ ಪಲ್ಯ ಬೇಕು ಅಂತ ಹೇಳಿದ್ರು. ಈ ಸರಿ ಅವರೆಕಾಳನ್ನ ಹುಡುಕಿಸಿ ಅವರೆಕಾಳು ತಂದು ಅದ್ರ ಜೊತೆ ತರಕಾರಿಗಳನ್ನ ಸೇರಿಸಿ ಪಲ್ಯ ರೆಡಿ ಮಾಡಿದ್ದೀವಿ. ನೋಡಿ, ಪಲ್ಯ ಕೂಡ ರೆಡಿಯಾಗಿದೆ. ಒಳಗಡೆ ನಾವು ಅಕ್ಕಿ ಪಾಯಸಕ್ಕೆ ರೆಡಿ ಮಾಡಿದ್ವಿ, ಅದು ಕೂಡ ರೆಡಿಯಾಗಿದೆ. ಇನ್ನೊಂದು ಕಡೆ ಚಿತ್ರಾನ್ನ ಮಾಡ್ಕೊಂಡಿದ್ವಿ, ಅದು ಕೂಡ ಗೊಜ್ಜು ರೆಡಿ ಇದೆ. ಈ ಕಡೆ ಕೋಸಂಬರಿಗೂ ರೆಡಿಯಾಗಿದೆ. ಒಂದು ಕಡೆ ಕರ್ಗಡುಬಿಗೆ ರೆಡಿ ಮಾಡ್ಕೊಂಡಿದ್ದಾರೆ, ಉಜ್ಜಿ ರೆಡಿಯಾಗಿದೆ. ಈ ಕಡೆ ಬೇಯಿಸ್ತಾ ಇದ್ದಾರೆ. ನೋಡಿ, ಈ ಥರ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ ನಮ್ಮ ಮನೇಲಿ ಯಾವ ರೀತಿ ಎಲ್ಲ ಪಿತೃಪಕ್ಷನ ಮಾಡಿದ್ವಿ ಅಂತ. ಉದ್ದಿನವಡೆ ಕೂಡ ಮಾಡಿದ್ವಿ, ಅದನ್ನು ನಾನು ಶೇರ್ ಮಾಡೋಕ್ಕಾಗಲಿಲ್ಲ. Thank you for watching my channel. Thank you so much.